Colors ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಸದ್ಯದಲ್ಲೇ ಮಹಾ ತಿರುವೊಂದನ್ನು ಪಡೆದುಕೊಳ್ಳಲಿದೆ. ಇಷ್ಟು ದಿನ ತಮ್ಮ ಮನೆಯವರಿಗೆ ಮೋಸ ಮಾಡಿ ತಮ್ಮ ಆಫೀಸ್ನಿಂದ ಹಣ ಲೂಟಿ ಹೊಡಿತಾ ಇದ್ದ ಕನ್ನಿಕಾಳ ಆಟ ಸದ್ಯದಲ್ಲೇ ಬಯಲಾಗುವ ಲಕ್ಷಣ ಕಾಣ್ತಾ ಇದೆ. ಇದಕ್ಕೆ ಕಾರಣ ಆದೀಶ್ವರ್ ಮುನ್ನಡೆಸ್ತಾ ಇರುವ ಚಾರಿಟಿ ಟ್ರಸ್ಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಭಾಗ್ಯ ಆಯ್ಕೆಯಾಗಿರೋದು. ಟ್ರಸ್ಟ್ನಲ್ಲಿ ಏನೋ ದೊಡ್ಡದಾಗಿ ಮೋಸ ನಡೀತಾ ಇದೆ ಎನ್ನುವ ಸೂಚನೆ ಭಾಗ್ಯಗೆ ಸಿಕ್ಕಿದೆ. ಈ ಮಹಾಮೋಸದ ಬಾಸ್ ಕನ್ನಿಕಾ ಎನ್ನುವ ಅನುಮಾನ ಕೂಡ ಭಾಗ್ಯಗೆ ಬಂದಿದೆ. ಇದು ಇಂದಿನ ಎಪಿಸೋಡ್ನ ಹೈಲೈಟ್. ಹಿಂದಿನ ಎಪಿಸೋಡ್ನಲ್ಲಿ ಆದಿ ಭಾಗ್ಯಗೆ ತನ್ನ ಚಾರಿಟಿ ಟ್ರಸ್ಟ್ನ ಆಫೀಸ್ನಲ್ಲಿ ಸನ್ಮಾನ ಮಾಡಿದ್ರು. 25 ಲಕ್ಷ ಹಣವನ್ನು ಭಾಗ್ಯ ಕಾಮತ್ ಫ್ಯಾಮಿಲಿಯ ಟ್ರಸ್ಟ್ಗೆ ಕೊಟ್ಟ ಕಾರಣ thanks ಹೇಳುವ ನೆಪದಲ್ಲಿ ಈ ಸನ್ಮಾನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆದಿ ಹಾಗೂ ರಾಮದಾಸ್ ಕಾಮತ್ ಭಾಗ್ಯಳನ್ನು ಹೊಗಳಿದ್ರು. ಕಾರ್ಯಕ್ರಮ ಮುಗಿದ ಬಳಿಕ ಭಾಗ್ಯ ಮನೆಗೆ ಹೊರಡ್ತೇನೆ ಅಂತ ಹೇಳುವಾಗ ಆದಿ ಭಾಗ್ಯಗೆ ಬಹುದೊಡ್ಡ ಆಫರ್ ಅನ್ನ ಕೊಟ್ಟಿದ್ದಾನೆ. ಆದೀಶ್ವರ್ ಟ್ರಸ್ಟ್ನ ಸದಸ್ಯರ ಜೊತೆ ಮಾತನಾಡ್ತಾ ಇರುವಾಗ ತಮ್ಮ ಹತ್ರ ಫಂಡ್ಸ್ ಇದೆ, ಆದ್ರೆ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡೋಕೆ ಯಾರು ಇಲ್ಲದಂತಾಗಿದೆ. ಕೆಲಸ ಮಾಡೋಕೆ ನಾವು ರೆಡಿ ಇದ್ದೀವಿ, ಆದ್ರೆ ಯಾವ ದಾರಿಯಲ್ಲಿ ಸಾಗಬೇಕು ಅಂತ ಹೇಳೋಕೆ ಯಾರು ಇಲ್ಲ ಅಂತ ಸದಸ್ಯರು ಆದಿ ಬಳಿ ಹೇಳಿದ್ದಾರೆ. ಸದಸ್ಯರ ಎಲ್ಲ ಮಾತನ್ನು ಕೇಳಿದ ಆದೀಶ್ವರ್, ಹಾಗಾದ್ರೆ ಇದಕ್ಕೆ ಯಾರಾದ್ರೂ ಒಳ್ಳೆಯ ರೈಟ್ ಪರ್ಸನ್ ಅನ್ನ ಆಯ್ಕೆ ಮಾಡಬೇಕು, ಯಾರು ಆ ರೈಟ್ ಪರ್ಸನ್ ಅಂತ ಯೋಚಿಸ್ತಾ ಇರುವಾಗ ಆದಿಗೆ ಭಾಗ್ಯ ಕಾಣಿಸ್ತಾಳೆ. ಇದೇ ಕಾರಣಕ್ಕೆ ಆದಿ ಭಾಗ್ಯ ಅವರೇ ಸ್ವಲ್ಪ ಹೊತ್ತು ಫ್ರೀ ಮಾಡಿಕೊಂಡು ನಾನು ಹೇಳೋ ಕಡೆ ಬರ್ತೀರಾ, ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋಕೆ ಇದೆ ಎಂದಿದ್ದಾನೆ. ಏನ್ ವಿಷಯ ಅಂತ ಹೇಳದೆ ನಾನು ಬರಲ್ಲ ಅಂತ ಭಾಗ್ಯ ಹೇಳಿದ್ದಾಳೆ. ಆಗ ಆದಿ ನನಗೆ ನಮ್ಮ ಟ್ರಸ್ಟ್ ನ ತೋರಿಸ್ಬೇಕು, ಮಕ್ಕಳನ್ನ ಭೇಟಿ ಮಾಡಿಸ್ಬೇಕು ಅಂತ ಆಸೆ ಇದೆ ಎಂದಿದ್ದಾನೆ. ಇದಕ್ಕೆ ಒಪ್ಪಿಗೆ ಸೂಚಿಸಿ ನಡೀರಿ ಹೋಗೋಣ ಎಂದಿದ್ದಾಳೆ. ಟ್ರಸ್ಟ್ಗೆ ಕಾಲಿಟ್ಟ ತಕ್ಷಣ ಭಾಗ್ಯಗೆ ತುಂಬಾ ಖುಷಿಯಾಗಿದೆ. ಟ್ರಸ್ಟ್ ಅನ್ನು ಆದೀಶ್ವರ್ ಹೊಗಳೋದನ್ನು ಕೇಳಿ ಮತ್ತಷ್ಟು ಖುಷಿಯಾಗಿದ್ದಾಳೆ. ಇದು ಕೇವಲ ಟ್ರಸ್ಟ್ ಮಾತ್ರವಲ್ಲ, ಹೆಸರಿನ ಹಾಗೆ ಮಕ್ಕಳನ್ನು ಹಾಯಾಗಿ ಇರಿಸೋ ತೊಟ್ಟಿಲು. ಇಲ್ಲಿ ಬರೀ ಪುಸ್ತಕದ ಪಾಠ ಮಾತ್ರವಲ್ಲ, ಜೀವನದ ಪಾಠ ಕೂಡ ಕಲಿಸ್ತೇವೆ ಎಂದಿದ್ದಾನೆ. ಬಳಿಕ ಎಲ್ಲರಿಗೂ ಸಹಾಯ ಮಾಡುವ ಈ ಟ್ರಸ್ಟ್ ಸಮಸ್ಯೆನ ಎದುರಿಸ್ತಾ ಇದೆ ಅಂದ್ರೆ ನೀವು ಏನು ಮಾಡದೆ ಸುಮ್ಮನಿರ್ತೀರಾ ಅಂತ ಕೇಳಿದ್ದಾನೆ. ಇದು ಭಾಗ್ಯಗೆ ಏನು ಅಂತ ಅರ್ಥ ಆಗೋದಿಲ್ಲ. ಏನ್ ಸಮಸ್ಯೆ ಅಂತ ಕೇಳಿದಾಗ ಹೇಳ್ತೇವೆ, ಆದ್ರೆ ಈ ಸಮಸ್ಯೆನ ನೀವು ಸರಿ ಮಾಡ್ತೀರಾ ಅಂತ ಕೇಳಿದ್ದಾನೆ. ಬಳಿಕ ಈ ಸಂಸ್ಥೆಯಲ್ಲಿ MD ಅಂದ್ರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಪೋಸ್ಟ್ ಖಾಲಿ ಇದೆ, ನೀವು ಆ ಪೋಸ್ಟ್ ತಗೋತೀರಾ ಅಂತ ಆದಿ ಕೇಳಿದ್ದಾನೆ. ಇದನ್ನು ಕೇಳಿ ಭಾಗ್ಯಗೆ ಶಾಕ್ ಆಗಿದೆ. ಏನು MD ಪೋಸ್ಟ್ನ, ನೀವೇನು ಆಟ ಆಡ್ತಾ ಇದ್ದೀರಾ? ನಾನು ಓರ್ವ ಸಾಮಾನ್ಯ ಮಹಿಳೆ, ಇದನ್ನೆಲ್ಲ ನಿಭಾಯಿಸಲು ನನ್ನಿಂದ ಸಾಧ್ಯವಿಲ್ಲ. ನನ್ನದು ಒಂದು ಸಣ್ಣ ಕ್ಯಾಂಟೀನ್ ಇದೆ ಅಷ್ಟೇ, ನಾನು ಅದರಲ್ಲೇ ಖುಷಿಯಾಗಿದ್ದೇನೆ, ನನಗೆ ಅದೇ ಸಾಕು, ಇದೆಲ್ಲ ಬೇಡ ಎಂದಿದ್ದಾಳೆ. ಇದೇ ಸಂದರ್ಭ ಆದಿಗೆ ಒಂದು ಕಾಲ್ ಬರುತ್ತೆ. ಒಂದು ನಿಮಿಷ ಅಂತ ಹೇಳಿ ಹೊರ ಹೋಗ್ತಾನೆ. ಅತ್ತ ಭಾಗ್ಯ ಟ್ರಸ್ಟ್ ಹೇಗಿದೆ ಅಂತ ನೋಡೋಣ ಅಂತ ಒಳಗೆ ಹೋಗ್ತಾಳೆ. ಅಲ್ಲಿ ಮಕ್ಕಳು ಆಟ ಆಡೋದು, ಚಿತ್ರ ಬಿಡಿಸೋದನ್ನು ಕಂಡು ಖುಷಿ ಆಗ್ತಾಳೆ. ಹಾಗೆ ನಡೆದುಕೊಂಡು ಹೋಗುವಾಗ ಒಂದು ರೂಮ್ ಒಳಗೆ ಒಬ್ಬರು ಮಾತನಾಡ್ತಾ ಇರೋದು ಕೇಳಿಸುತ್ತೆ. ಚಾರಿಟಿ ಸಂಸ್ಥೆಯಿಂದ ಕನ್ನಿಕಾ ಸುಳ್ಳು ಲೆಕ್ಕ ಕೊಟ್ಟು ದುಡ್ಡು ಬಾಚಿರ್ತಾಳೆ. MD ಆಗಿ ಬೇರೆಯವರು ಬಂದ್ರೆ ತಮ್ಮ ಕೆಲಸ ಸಲೀಸಾಗಿ ಆಗೋದಿಲ್ಲ, ತಮ್ಮವರೇ ಕೂರ್ಬೇಕು ಅಂತ ಕನ್ನಿಕಾ ಪ್ಲಾನ್ ಮಾಡ್ತಿದ್ದಾಳೆ. ಇದಕ್ಕಾಗಿ ತನ್ನ ಕಡೆಯವರನ್ನು MD ಆಗಿ ಮಾಡ್ಬೇಕು ಅಂತ ಕನ್ನಿಕಾ ಓರ್ವನನ್ನ ರೆಡಿ ಮಾಡಿದ್ದಾಳೆ. ಆತನನ್ನು ಆದಿ ಬಳಿ ಕರೆದುಕೊಂಡು ಹೋಗಿ ಇವನೇ ಕರೆಕ್ಟ್ ವ್ಯಕ್ತಿ ಅಂತ ಒಪ್ಪಿಸುವ ಪ್ಲಾನ್ ಕನ್ನಿಕಾಳದ್ದು. ಇದೇ ವಿಚಾರವಾಗಿ ಕನ್ನಿಕಾ ಹಾಗೂ ಟ್ರಸ್ಟ್ನ ಇನ್ನೋರ್ವ ಸಿಬ್ಬಂದಿ ಮಾತನಾಡ್ತಾ ಇರ್ತಾರೆ. ಅವರ ಮಾತು ಭಾಗ್ಯಗೆ ಕೇಳಿಸುತ್ತೆ. ಅಯ್ಯೋ, ಈ ಟ್ರಸ್ಟ್ ನಲ್ಲಿ ಇಷ್ಟು ದೊಡ್ಡ ಮೋಸ ಆಗ್ತಾ ಇದೆ, ಇಲ್ಲ ಯಾರಿರಬಹುದು ಒಳಗೆ ಈ ರೀತಿ ಮಾತನಾಡ್ತಾ ಇರೋದು ಅಂತ ಬಾಗಿಲು ತೆರೆದಾಗ ಭಾಗ್ಯಗೆ ಅಲ್ಲಿ ಕನ್ನಿಕಾ ಕಾಣಿಸ್ತಾಳೆ. ಇದೇ ವೇಳೆ ಅಲ್ಲಿಗೆ ಆದಿ ಬರ್ತಾನೆ. ಅರೆ ನೀನೇನು ಕನ್ನಿಕಾ ಇಲ್ಲಿ ಅಂತ ಆದಿ ಕೇಳಿದ್ದಕ್ಕೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ಅಂತ ಕನ್ನಿಕಾ ಹೇಳಿದ್ದಾಳೆ. ಬಳಿಕ ಆದಿ ಹಾಗೂ ಭಾಗ್ಯ ಇಲ್ಲಿಂದ ತೆರಳಿದ್ದಾರೆ. ಹೊರಡುವಾಗ ಆದೀಶ್ವರ್, ನೀವು ಈ ಟ್ರಸ್ಟ್ನ MD ಆದ್ರೆ ತುಂಬಾ ಉತ್ತಮ, ಯೋಚನೆ ಮಾಡಿ ನಿರ್ಧಾರ ತಿಳಿಸಿ ಅಂತ ಭಾಗ್ಯಗೆ ಹೇಳಿದ್ದಾನೆ. ಸದ್ಯ ಮುಂದಿನ ಪ್ರೋಮೋದಲ್ಲಿ ಭಾಗ್ಯ ಆದಿ ಆಫೀಸ್ಗೆ ಬಂದು ನಾನು MD ಆಗಲು ಒಪ್ಪಿದ್ದೇನೆ ಎಂದಿದ್ದಾಳೆ. ಭಾಗ್ಯ ಒಪ್ಪಿರೋದು ಈ ಸಂಸ್ಥೆಯಲ್ಲಿ ನಡೀತಾ ಇರುವ ಹಗರಣವನ್ನ ಬಯಲು ಮಾಡೋದಕ್ಕೆ. ಸದ್ಯ ಧಾರಾವಾಹಿ ರೋಚಕ ತಿರುವು ಪಡೆದುಕೊಳ್ಳಲಿದೆ. ಕನ್ನಿಕಾಳ ಈ ಕುತಂತ್ರ ಇಲ್ಲಿವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಮುಂದೆ ಅದು ಭಾಗ್ಯಳಿಂದ ಆಚೆ ಬರೋದು ಖಚಿತ. ಮುಂದಿನ ಎಪಿಸೋಡ್ ಹೇಗೆ ಇರುತ್ತೆ ಅನ್ನೋದನ್ನ ಕುತೂಹಲ ಮೂಡಿಸಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.